ಪಾವಗಡ ಮಲ್ಟಿಪರ್ಪಸ್ ಕೋಆಪರೇಟಿವ್ ಸೊಸೈಟಿಯ ಸ್ಥಾಪಕರು ಹಾಗೂ ಹಿರಿಯ ನಿರ್ದೇಶಕರಾದಂತಹ, ಮಂಡ್ಯ ಶಾಖೆಯ ಮೇಲುಸ್ತುವಾರಿಯನ್ನು ನಿರಂತರವಾಗಿ ಮಾಡಿಕೊಂಡು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಗೌರವಾನ್ವಿತ ಶ್ರೀಯುತ ಗುಂಡಪ್ಪನವರೇ, ಸೇವೆಯಿಂದ ನಿವೃತ್ತರೊಂದಿ ನೌಕರರಿಗೆ ಹಲವಾರು ರೀತಿಯ ಸಹಕಾರವನ್ನು ನೀಡಿಕೊಂಡು ಬರ್ತಾ ಇರ್ತಕ್ಕಂಥ ನಾಯಕ್ ಸರ್ ಅವರೇ, ವಕೀಲರ ಮಿತ್ರರಾದಂಥ ಶ್ರೀಯುತ ವಿನಯ್ ಅವರೇ, ಗೆಳೆಯ ನಾರಾಯಣ ರೆಡ್ಡಿ ಅವರೇ, ಎಲ್ಲ ಆತ್ಮೀಯ ಸಿಬ್ಬಂದಿ ವರ್ಗದವರೇ, ಗುಂಡಪ್ಪನವರು ಮಂಡ್ಯ ಶಾಖೆಯನ್ನು ಸ್ಥಾಪನೆ ಮಾಡಲಿಕ್ಕೆ ಮಾನ್ಯ ಕೃಷ್ಣಾರೆಡ್ಡಿ ಸಾಹೇಬರು ಮಂಡ್ಯದಲ್ಲೇ BEಯನ್ನು ಓದಿದ ಕಾರಣ ಈ ಮಂಡ್ಯದಲ್ಲಿ ಒಂದು ಶಾಖೆಯನ್ನು ಮಾಡಬೇಕು, ಅದನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಗುಂಡಪ್ಪನವ್ರನ್ನ ಅದನ್ನು ಜವಾಬ್ದಾರಿಯನ್ನು ಕೊಟ್ಟರು. ಶ್ರೀಯುತ ಗುಂಡಪ್ಪನವರು ಆನೆಯ ರೀತಿ ರೋಡೇ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಆನೆಯ ರೀತಿ ಅದಕ್ಕೊಂದು ಜಾಗವನ್ನು ಮಾಡಿಕೊಂಡು ಗಜಗಾಂಭೀರ್ಯದಿಂದ ಮಂಡ್ಯ ಸ್ಥಾಪನೆ ಪ್ರಾರಂಭಕ್ಕೆ ಅವರು ಅಡಿಗಲ್ಲನ್ನು ಹಾಕಿದ್ರು. ಬಹುಶಃ ಈಗ ಅದು ನಡ್ಕೊಂಡು ಹೋಗ್ತಾ ಇದೆ. ಅದರ ಜೊತೆ ಜೊತೆಗೆ ಈ ಶಾಖೆಯ ಏಳ್ಗೆಗೆ ಸಹಕಾರವನ್ನು ನೀಡ್ತಾ ಇರೋಂಥವ್ರು ಶ್ರೀಯುತ ಶ್ರೀನಿವಾಸ್ ಅವರು. ಶ್ರೀನಿವಾಸ್ ಅವರು ಪ್ರತಿದಿನ ಬೆಳಿಗ್ಗೆ ಮಾರ್ನಿಂಗ್ 10 ಗಂಟೆಗೆ ಒಂದು ಫೋನು, ತಿರ್ಗಾ ಮಧ್ಯಾಹ್ನ ಸಂಜೆ ಶಾಖೆ ಹೇಗೆ ನಡೀತಾ ಇದೆ ಅನ್ನುವಂಥ ಉಸ್ತುವಾರಿನ ಅತ್ಯಂತ ಕಾಳಜಿ ವಹಿಸಿಕೊಂಡು ನಡೆಸ್ತಾ ಇದ್ದಾರೆ. ಈ ಸಂಸ್ಥೆ ಏನಾಗಿತ್ತು ಅನ್ನೋದ್ರ ಬಗ್ಗೆ ಅದನ್ನು ಈ ಚರ್ಚೆ ಮಾಡೋದು ಬೇಡ, ಇದನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ, ಸರಿಪಡಿಸಬೇಕು ಅನ್ನೋ ದೃಷ್ಟಿಯಿಂದ ಅವರು ಸಿಂಹದ ರೀತಿಯಲ್ಲಿ ಆನೆಯ ಹಿಂದೆ ಹೋಗ್ತಾ ಇದ್ದಾರೆ. ಬರೀ ಹೋಗೋದಲ್ಲ, ಸಿಂಹ ಯಾವಾಗಲೂ ಸುಮ್ಮನೆ ನೋಡ್ಕೊಂಡು ಹೋಗಲ್ಲ. ಹಿಂದೆ ಒಂದ್ಸಲ ನಾನು ಏನು ಮಾಡಿದ್ದೆ, ಯಾರು ಬಂದಿದ್ದಾರೆ, ಏನಾಗಿದೆ ಅನ್ನೋದನ್ನ ರಸ್ತೆ ನೋಡ್ಕೊಂಡು ಹೋಗ್ತಾರೆ. ಸಿಂಹಾವಲೋಕನದ ರೀತಿಯಲ್ಲಿ ಶ್ರೀನಿವಾಸ್ ಅವರು ಈ ಸಂಸ್ಥೆಯ ಈ ಶಾಖೆಯ ಏಳ್ಗೆಗೆ ಸಹಕಾರವನ್ನ ನೀಡ್ತಿದ್ದಾರೆ. ಜೊತೆಗೆ ಎಲ್ಲ ಸಿಬ್ಬಂದಿಗಳು ಕೂಡ ಮಾನ್ಯ ಕೃಷ್ಣಾರೆಡ್ಡಿ ಅವರು ಯಾರು ಆರ್ಥಿಕವಾಗಿ ಚೆನ್ನಾಗಿದ್ದಾರೆ, ಅವರ ಹಣವನ್ನ ಭದ್ರತೆಯನ್ನ ಯಾರು ಒದಗಿಸ್ತಾರೆ ಅನ್ನುವಂಥದ್ದು ಕಾಯ್ತಿದ್ದ ಸಂದರ್ಭದಲ್ಲಿ ಆಶಾಕಿರಣವಾಗಿ ಕಂಡಂಥವರು ಕೃಷ್ಣಾರೆಡ್ಡಿ ಅವರು. ಬೆಳ್ಳಿ ಬಟ್ಲಿಂದ ಪ್ರಾರಂಭವಾದಂಥ ಪಾವಗಡ ಮಧ್ಯದ ಬ್ಯಾಂಕು ಅಂತಹ ನಾನು ಎಲ್ಲಿಡಬೇಕು ಸೇಫ್ಟಿಯಾಗಿ ಹಣದ ಭದ್ರತೆಯನ್ನು ಅಂತಂತವ್ರಿಗೆ ಆಶಾಕಿರಣವಾಗಿ ಕಂಡಿತ್ತು. ಅಂಥವರಿಂದ ಡೆಪಾಸಿಟನ್ನು ತಗೊಂಡು ಅವಶ್ಯಕತೆ ಉದ್ಯಮ ಮಾಡೋರಿಗೆ, ಮನೆ ಕಟ್ಟೋಕ್ಕೆ, ಬೇರೆ ಬೇರೆ ಜವಾಬ್ದಾರಿಯನ್ನು ನಿಭಾಯಿಸುವಂಥವ್ರಿಗೆ ಆ ಹಣವನ್ನು ಸಾಲ ರೂಪದಲ್ಲಿ ಕೊಡುವ ಮೂಲಕ ಈ ಆಡಳಿತ ಮಂಡಳಿ ಮೇಲುಸ್ತುವಾರಿಯನ್ನು ಮಾಡಬೇಕು. ಅದರ ಜೊತೆಗೆ ಅದನ್ನು ಮೂರು ಜನರ ನಡುವೆ ಸಿಬ್ಬಂದಿಗಳು ಸಂಪರ್ಕ ಕೊಂಡಿಯಾಗಿ ಸೇತುವೆಯನ್ನು ಕೆಲಸವನ್ನು ಮಾಡಬೇಕು ಅಂತೇಳಿ ತಮಗೆ ಒಂದು ಅವಕಾಶವನ್ನು ನೀಡಿದ್ದಾರೆ. ಬರೀ ನಿಮಗಲ್ಲ, ನಿಮ್ಮ ಕುಟುಂಬದವರ ಸಂಪೂರ್ಣ ಜವಾಬ್ದಾರಿ. ಅನ್ನ ಅಥವಾ ದುಡಿಮೆಯನ್ನು ಮಾಡಿಕೊಂಡು ಸಂಸಾರವನ್ನು ಕಟ್ಟುವಂಥ ಕೆಲಸವನ್ನು ಏನಾದರೂ ಕೊಟ್ಟಿರೋದು ಕೃಷ್ಣಾರೆಡ್ಡಿ ಅವರು ನಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ಈ ಒಂದು ದಿನ ಅವರು ವೆಡ್ಡಿಂಗ್ ಆನಿವರ್ಸರಿ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಮಂಡ್ಯ ಶಾಖೆಯ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ನಮ್ಮ ಕೃಷ್ಣಾರೆಡ್ಡಿ ಸಾಹೇಬರಿಗೆ ಶ್ರೀಯುತ ಗುಂಡಪ್ಪನವರ ಮೂಲಕ ತಲುಪಿಸ್ತೇನೆ. ಎಲ್ರಿಗೂ ನಮಸ್ಕಾರ. ಮಾನ್ಯರೇ, ಇವತ್ತು ಅಂತಾರಾಷ್ಟ್ರೀಯ